ಹಾಯ್ ಸ್ನೇಹಿತರೆ, welcome back our channel. ಸ್ನೇಹಿತರೆ, ಇವತ್ತೇ ಪವಿತ್ರವಾದ mokshadaekadashi ಹಾಗೂ ಗೀತಾ ಜಯಂತಿ. ನೀವು ಇವತ್ತು ಏನು ಮಾಡದೇ ಇದ್ದರೂ ಕೂಡ ಈ ಕತೆ ಕೇಳೋದ್ರಿಂದ ಕೋಟಿ ಜನ್ಮಗಳ ಮಹಾಪುಣ್ಯ ಪಡ್ಕೊತೀರಿ, ಹಾಗೆ ಐಶ್ವರ್ಯವಂತರಾಗ್ತೀರಿ. ಹಾಗಾಗಿ ಆಲಸ್ಯ ಮಾಡದೆ ಆ ಕತೆ ಏನು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಒಂದು ಬಾರಿ darmaraja ಮಾರ್ಗಶಿರ ಶುದ್ಧ ಏಕಾದಶಿಯ ಬಗ್ಗೆ ವಿವರಿಸುವಂತೆ shrikrishnaನನ್ನು ಕೇಳಿದರು. ಆಗ shrikrishna ಪರಮಾತ್ಮರು darmaraja ಮಾರ್ಗಶಿರ ಶುದ್ಧ ಏಕಾದಶಿಯನ್ನು mokshadaekadashi ಎಂದು ಕರೆಯುತ್ತಾರೆ. ಇದರ ಶ್ರೇಷ್ಠತೆಯನ್ನು ವಿವರಿಸುವ ಒಂದು ಪವಿತ್ರ ಕಥೆಯನ್ನು ಹೇಳುತ್ತೀನಿ ಕೇಳು. ಪೂರ್ವಕಾಲದಲ್ಲಿ ಅತಿ ಸುಂದರವಾದ ಗೋಕುಲ ಎಂಬ ನಗರವಿತ್ತು. ಅದನ್ನು ವೈಖಾನಸ ಎಂಬ ರಾಜ ಪಾಲಿಸುತ್ತಿದ್ದ. ಅವನು ತನ್ನ ಪ್ರಜೆಗಳನ್ನು ಹೆತ್ತ ಮಕ್ಕಳಂತೆ ನೋಡಿಕೊಳ್ಳುತ್ತಿದ್ದ. ಅವನ ರಾಜ್ಯದಲ್ಲಿ ಸಕಲ ವಿದ್ಯೆಗಳನ್ನು ಕಲಿತುಕೊಂಡಿದ್ದ ಮಹಾಪಂಡಿತರಿದ್ದರು. ಒಂದು ದಿನ ರಾತ್ರಿ ಮಹಾರಾಜನಿಗೆ ಒಂದು ಕನಸು ಬಂತು. ಆ ಕನಸಿನಲ್ಲಿ ಅವನ ತಂದೆ ನರಕದಲ್ಲಿ ಗೋಳಾಡುತ್ತಿರುವಂತೆ ಕಾಣಿಸಿತು. ನಿದ್ದೆಯಿಂದ ಎಚ್ಚರಗೊಂಡ ಕನಸಿನಲ್ಲಿ ಅವನು ನೋಡಿದ ದೃಶ್ಯ ನೆನೆದು ತುಂಬ ದುಃಖ ಅನುಭವಿಸಿದ. ವೈಖಾನಸ ಮಾರನೇ ದಿನ ರಾಜಸಭೆಗೆ ಕೆಲವು ವಿದ್ವಾಂಸರನ್ನು ಕರೆಸಿ ಅವರೊಂದಿಗೆ ಹೀಗೆ ಹೇಳಿದ: ನಿನ್ನೆ ರಾತ್ರಿ ನನ್ನ ಕನಸಿನಲ್ಲಿ ನನ್ನ ತಂದೆ ಶಿಕ್ಷೆಯನ್ನು ಅನುಭವಿಸುವುದನ್ನು ನೋಡಿದೆ. ನನ್ನ ತಂದೆ ನನ್ನನ್ನು ನೋಡುತ್ತಾ, ಪುತ್ರ, ಈ ನರಕದಲ್ಲಿ ನನಗೆ ಶಿಕ್ಷೆಯನ್ನು ಅನುಭವಿಸಲು ಆಗುತ್ತಿಲ್ಲ, ನನ್ನನ್ನು ಈ ನರಕದಿಂದ ವಿಮುಕ್ತಿಗೊಳಿಸಿ ಎಂದು ಬೇಡಿಕೊಂಡರು. ಅದನ್ನು ನೋಡಿದ ನನ್ನ ಹೃದಯ ಛಿದ್ರವಾಯಿತು. ಆ ಕನಸು ಬಂದಾಗಿನಿಂದ ನನ್ನ ಮನಸ್ಸು ಪ್ರಶಾಂತತೆ ಇಲ್ಲ. ಇಷ್ಟು ದೊಡ್ಡ ರಾಜ್ಯ, ಐಶ್ವರ್ಯ, ಹಣ, ಸಂಪತ್ತು, ಆನೆಗಳು, ಕುದುರೆಗಳು, ಹೆಂಡತಿ, ಮಕ್ಕಳು ಇದ್ದರೂ ಕೂಡ ನನಗೆ ಸಂತೋಷ ಇಲ್ಲ. ಹಾಗಾಗಿ ನೀವೆಲ್ಲರೂ ಯಾವುದಾದರೂ ಗ್ರಂಥಗಳನ್ನು ನೋಡಿ ನನ್ನ ತಂದೆ ನರಕದಿಂದ ವಿಮುಕ್ತಿ ಪಡೆಯುವ ಮಾರ್ಗ ಸೂಚಿಸಿ ಎಂದು ಕೇಳಿದ. ಆಗ ಆ ಬ್ರಾಹ್ಮಣರು, ಮಹಾರಾಜ, ನಮ್ಮ ನಗರದ ಪಕ್ಕದಲ್ಲಿರುವ ಅರಣ್ಯದಲ್ಲಿ ಪರ್ವತಮುನಿ ಆಶ್ರಮವಿದೆ. ಅವರು ಮಹಾ ಮಹಿಮಾನ್ವಿತರು. ನೀವು ಅವರ ಹತ್ತಿರ ಸಲಹೆ ಕೇಳಿದರೆ ಖಂಡಿತ ಸಿಗುತ್ತದೆ ಎಂದು ಹೇಳಿದರು. ಮಾರನೇ ದಿನ ರಾಜ ಪರ್ವತಮುನಿಯ ಆಶ್ರಮಕ್ಕೆ ಹೋಗಿದ. ಅವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದ. ಆಗ ಪರ್ವತಮುನಿ, ಮಹಾರಾಜ, ನೀನು ನಿನ್ನ ಚಿಂತೆಗೆ ಕಾರಣವೇನು ವಿವರಿಸು ಎಂದು ಕೇಳಿದರು. ಆಗ ವೈಖಾನಸ ನಡೆದಿದ್ದೆಲ್ಲವನ್ನು ವಿವರಿಸಿ, ಮುನಿವರ್ಯರೇ, ನೀವು ಸಮರ್ಥರು. ನನ್ನ ತಂದೆಯನ್ನು ನರಕ ಬಾಧೆಯಿಂದ ಮುಕ್ತಿಗೊಳಿಸುವ ಉಪಾಯ ತಿಳಿಸಿ ಎಂದು ಕೇಳಿದ. ಆಗ ಪರ್ವತಮುನಿ ದಿವ್ಯ ದೃಷ್ಟಿಯಿಂದ ನಡೆದದ್ದೆಲ್ಲವನ್ನು ನೋಡಿ, ಆಗ ಮಹಾರಾಜ, ಪೂರ್ವ ಜನ್ಮದಲ್ಲಿ ನಿಮ್ಮ ತಂದೆಗೆ ಇಬ್ಬರು ಹೆಂಡತಿಯರು ಇದ್ದರು. ಅವರಿಬ್ಬರನ್ನು ಸಮಾನರಾಗಿ ನೋಡಿಕೊಳ್ಳದೆ ಕೇವಲ ಒಂದು ಹೆಂಡತಿಯನ್ನು ಹೆಚ್ಚಾಗಿ ಪ್ರೀತಿಸಿದ. ಆ ಕಾರಣದಿಂದಲೇ ನಿಮ್ಮ ತಂದೆ ಈಗ ಈ ಬಾಧೆಯನ್ನು ಅನುಭವಿಸುತ್ತಿದ್ದಾರೆ ಎಂದು ಹೇಳಿದರು. ಆಗ ಮಹಾರಾಜ, ಮುನಿವರ್ಯರೇ, ನಡೆದಿದ್ದು ಹೇಗೋ ನಡೆದು ಹೋಗಿದೆ. ಈಗ ಅದನ್ನು ಬದಲಾಯಿಸಲು ಸಾಧ್ಯವಾಗದು. ಹಾಗಾಗಿ ನನ್ನ ತಂದೆಯನ್ನು ನರಕದಿಂದ ಹೊರತರಲು ಯಾವುದಾದರೂ ಉಪಾಯ ಇದ್ದರೆ ತಿಳಿಸಿಕೊಡಿ ಎಂದು ಹೇಳಿದ. ಆಗ ಪರ್ವತಮುನಿ, ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಶುದ್ಧ ಏಕಾದಶಿಯಂದು ನೀವು ಹಾಗೂ ನಿಮ್ಮ ಪರಿವಾರದವರು ಉಪವಾಸ ವ್ರತ ಆಚರಿಸಿ, ಆ ವ್ರತ ಮಾಡಿದ ಮೇಲೆ ಬರುವ ಪುಣ್ಯವನ್ನು ನಿಮ್ಮ ತಂದೆಗೆ ಧಾರೆ ಎರೆಯಿರಿ. ಆ ಪುಣ್ಯ ಪ್ರಭಾವದಿಂದ ನಿಮ್ಮ ತಂದೆ ನರಕದಿಂದ ವಿಮುಕ್ತಿ ಪಡೆಯುತ್ತಾರೆ. ಏಕೆಂದರೆ ಈ ಏಕಾದಶಿಯನ್ನು mokshadaekadashi ಎಂದು ಕರೆಯುತ್ತಾರೆ. ಹಾಗಾಗಿ ಆ ಏಕಾದಶಿಯಂದು ಭಕ್ತಿಯಿಂದ ನೀವು ವ್ರತ ಮಾಡಿ ಅದರ ಪುಣ್ಯವನ್ನು ನಿಮ್ಮ ತಂದೆಗೆ ಕೊಟ್ಟರೆ ನಿಮ್ಮ ತಂದೆ ನರಕದಿಂದ ವಿಮುಕ್ತಿ ಪಡೆದುಕೊಳ್ತಾರೆ ಎಂದು ಹೇಳಿದರು. ಮಹಾರಾಜ ರಾಜ್ಯಕ್ಕೆ ಬಂದ ನಂತರ ಹೆಂಡತಿ, ಮಕ್ಕಳು ಹಾಗೂ ಅವರ ಪರಿವಾರದೊಂದಿಗೆ ಮೋಕ್ಷದ ಏಕಾದಶಿಯಂದು ಉಪವಾಸವಿದ್ದು ವ್ರತ ಆಚರಿಸಿ ಆ ಪುಣ್ಯವನ್ನು ಅವರ ತಂದೆಗೆ ಧಾರೆ ಎರೆದರು. ಆ ಪುಣ್ಯದ ಪ್ರಭಾವಕ್ಕೆ ಆಗಸದಿಂದ ಹೂಮಳೆ ಸುರಿಯಿತು. ಅವನ ತಂದೆಯನ್ನು ದೈವ ಪುರುಷರು ಬಂದು ಸ್ವರ್ಗಕ್ಕೆ ಕರೆದೊಯ್ದರು. ಅವನ ತಂದೆ ಸ್ವರ್ಗಕ್ಕೆ ಹೋಗುವಾಗ, ಕುಮಾರ ವೈಖಾನಸ, ನಿನಗೆ ಯಾವಾಗಲೂ ಶುಭ ಉಂಟಾಗಲಿ ಎಂದು ಆಶೀರ್ವಾದ ಮಾಡಿ ಹೋದರು. ಅದನ್ನು ಕೇಳಿಸಿಕೊಂಡ ಮಹಾರಾಜ ಅವನ ಪರಿವಾರಕ್ಕೆಲ್ಲ ಈ ವಿಷಯ ಹೇಳಿ ತುಂಬಾನೇ ಸಂತೋಷಿಸಿದ. ಹಾಗಾಗಿ darmaraja, ಮೋಕ್ಷದ ಏಕಾದಶಿದಂದು ಉಪವಾಸವಿದ್ದು ವ್ರತ ಆಚರಿಸಿದರೆ ಮಾಡಿದ ಪಾಪಗಳೆಲ್ಲವೂ ನಶಿಸುತ್ತದೆ. ಮರಣ ನಂತರ ಮೋಕ್ಷ ಪಡೆದುಕೊಳ್ತಾರೆ. ಪೂರ್ವಿಕರು ನರಕದಲ್ಲಿದ್ದಾರೆ ಎಂಬ ಅನುಮಾನ ಇದ್ದವರು ಮೋಕ್ಷದ ಏಕಾದಶಿಯಂದು ಕೇವಲ ತುಳಸಿ ನೀರು ಮಾತ್ರವೇ ಸೇವಿಸುತ್ತಾ ಉಪವಾಸವಿದ್ದು ವ್ರತ ಆಚರಿಸಿ ದ್ವಾದಶಿಯಂದು ಯಾರಿಗಾದರೂ ಅನ್ನದಾನ ಮಾಡಿ ಬಳಿಕ ಉಪವಾಸ ತೊರೆದು ಊಟ ತಿನ್ನಬೇಕು.
ಅದಾದ ನಂತರ ಉಪವಾಸ ಆಚರಿಸಿದ ಫಲವನ್ನು ಅವರ ಪೂರ್ವಿಕರಿಗೆ ಧಾರೆ ಎರೆದರೆ ನರಕದಲ್ಲಿರುವ ಅವರ ಪೂರ್ವಿಕರು ಅವರ ಪಾಪಗಳನ್ನು ಕಳೆದುಕೊಂಡು ಸ್ವರ್ಗಕ್ಕೆ ಹೋಗುತ್ತಾರೆ. ಈ ಕಥೆಯನ್ನು ಕೇಳಿದ ಮಾತ್ರಕ್ಕೆ ಎಷ್ಟೇ ಪಾಪಗಳು ಹೊರಟು ಹೋಗುತ್ತದೆ, ಪುಣ್ಯ ಪ್ರಾಪ್ತಿಯಾಗುತ್ತದೆ, ಐಶ್ವರ್ಯ ಪಡೆದುಕೊಳ್ತಾರೆ ಎಂದರು shrikrishna ಪರಮಾತ್ಮರು. ಈ ಮಾಹಿತಿ ಇಷ್ಟ ಆಗಿದರೆ, ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಇದರಿಂದ ಹೊಸ ವೀಡಿಯೋ ಹಾಕಿರೋ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನೀವು ನನ್ನ ವೀಡಿಯೋ ನೋಡ್ಬೋದು. ಹಾಗೆ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Thank for watching. ಮತ್ತೆ ಸಿಗ್ತೀನಿ. ಬಾಯ್ ಸ್ನೇಹಿತರೆ.